ಮಾಡೋದಂತ ನೋಡೋಣ. ಓಕೆ, ಈ ರುಚಿಯಾಗಿರುವಂತಹ ಆರೋಗ್ಯಕರವಾಗಿರುವಂತಹ ಥಾಲಿಪೀಠ ಮಾಡೋದಕ್ಕೆ ಒಂದು 1.5 ಕಪ್ ಆಗುವಷ್ಟು ಸಜ್ಜೆ ಹಿಟ್ಟು ಹಾಕ್ಕೊತಿದ್ದೀನಿ. ಸಜ್ಜೆ ಹಿಟ್ಟು ನಾನು ಸೋಸ್ಕೊಂಡು ತೊಗೊಂಡಿದ್ದೀನಿ. ಮತ್ತು ಸಜ್ಜೆ ಬೀಸುವಾಗ ನಾನು ಒಂದು ಸ್ವಲ್ಪನೇ ಅಕ್ಕಿ ಹಾಕ್ಕೊಂಡು ಬೀಸ್ಕೊಂಬಂದಿದ್ದ. ಅಂದರೆ 2 kg ಸಜ್ಜೆಗೆ 1 ಗ್ಲಾಸ್ ಆಗುವಷ್ಟು ಅಕ್ಕಿನ ಹಾಕ್ಕೊಂಡು ಬಿಸ್ಕೊಂಬಂದಿದ್ದು ನಾನು. ರೊಟ್ಟಿ ಕೂಡ ಸರಿಯಾಗಿ ಬರುತ್ತೆ ಮತ್ತು ಈ ರೀತಿ ಬೇರೆ ರೆಸಿಪಿ ಕೂಡ ಮಾಡಿಕೊಂಡ್ರೆ ತುಂಬಾ ಸರಿಯಾಗಿ ಬರುತ್ತೆ ಅದರಲ್ಲಿ. ಓಕೆ, ಇವಾಗ ಸಣ್ಣದಾಗಿ ಕಟ್ ಮಾಡಿದಂತಹ ಒಂದು 2 ಈರುಳ್ಳಿನ ಹಾಕ್ಕೊಂಡಿನಿ. ಮತ್ತು ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿ ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ನೀವು ಇಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಮತ್ತು 1 ಕ್ಯಾರೆಟ್ನ ತುರ್ಕೊಂಡು ಹಾಕ್ಕೊತಿದ್ದೀನಿ. 1ರಿಂದ 2 ಕ್ಯಾರೆಟ್ನ ಸಣ್ಣದಾಗಿ ತುರ್ಕೋಬೇಕು ಕ್ಯಾರೆಟು. ಮತ್ತು ಮೆಂತ್ಯ ಸೊಪ್ಪು ಹಾಕ್ಕೊತಿದ್ದೀನಿ ಒಂದು ಸ್ವಲ್ಪ, ಒಂದು ಅರ್ಧ ಕಪ್ ಆಗುವಷ್ಟು. ಮೊದಲೇ ಕ್ಲೀನಾಗಿ ತೊಳ್ಕೊಂಡು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿನಿ. ಮೆಂತ್ಯ ಸೊಪ್ಪು ಹಾಕೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ ಈ ಥಾಲಿಪೀಟು. ಓಕೆ, ಇವಾಗ 3 ಚಮಚ ಆಗುವಷ್ಟು ಎಳ್ಳು ಹಾಕ್ಕೊತಿದ್ದೀನಿ. ನೋಡಿ, 3 ಚಮಚ ಆಗುವಷ್ಟು ಎಳ್ಳು. ಮತ್ತು ಒಂದು ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ. ಓಕೆ, ಒಂದು 2-3 ಚಮಚ ಆಗುವಷ್ಟು ಮೊಸರು ಹಾಕ್ಕೊತಿದ್ದೀನಿ. ಇತ್ತಂದ್ರೆ ಹಾಕ್ಕೊಳ್ಳಿ, ಇಲ್ಲ ಅನ್ನೋದಾದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಮತ್ತು ಒಂದು ಅರ್ಧ ಚಮಚ ಆಗುವಷ್ಟು ಅಜವೈನ್ ಹಾಕ್ಕೊತಿದ್ದೀನಿ. ಇದು ಕೂಡ ಅಷ್ಟೇ ಸ್ಕಿಪ್ ಮಾಡದೆ ಹಾಕಿ ತುಂಬಾ ರುಚಿ ಬರುತ್ತೆ. ಮತ್ತು 1 ಚಮಚ ಆಗುವಷ್ಟು ಜೀರಿಗೆ ಹಾಕ್ತಿದ್ದೀನಿ. ಇಲ್ಲಿ ನೀವು ಜೀರಾ ಪೌಡರ್ ಕೂಡ ಹಾಕೋಬೋದು. ಮತ್ತು ಒಂದು ಸ್ವಲ್ಪನೇ ಖಾರ ಹಾಕ್ಕೊತಿದ್ದೀನಿ. ಮತ್ತು ಒಂದು ಸ್ವಲ್ಪ ಅರಿಶಿಣ ಹಾಕ್ಕೊತಿದ್ದೀನಿ. ಖಾರನ ನೋಡ್ಕೊಂಡು ಹಾಕ್ಕೊಳ್ಳಿ, ನಾವು ಮೆಣಸಿನ್ಕಾಯಿ ಕೂಡ ಹಾಕಿರ್ತೀವಲ್ಲ ಹೀಗಾಗಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಓಕೆ, ಮೊದಲಿಗೆ ಎಲ್ಲ ಸೇರಿಸಿ ಸರಿಯಾಗಿ ಕೈಲಿಂತೀನಿ ನಾನು ಮಿಕ್ಸ್ ಮಾಡ್ಕೊತಿದ್ದೀನಿ. ಎಲ್ಲ ತರಕಾರಿ ನೀರು ಬಿಡುತ್ತೆ, ಹೀಗಾಗಿ ಇಲ್ಲಿ ಮೊದಲಿಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಎಷ್ಟು ಬೇಕಾಗುತ್ತೆ ಎಂಬುದು ನಮ್ಗೆ ಗೊತ್ತಾಗುತ್ತೆ. ಓಕೆ, ನೋಡಿ, ನಿಮಗೆ ಸಜ್ಜೆ ರೊಟ್ಟಿ ಬೇಕಂದರೆ ನಾನು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ತುಂಬಾ ಸರಿಯಾಗಿ ಮಾಡ್ಕೋಬೋದು ಸಜ್ಜೆ ರೊಟ್ಟಿ ಕೂಡ. ಓಕೆ, ನೋಡಿ, ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಂಡಿನಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನಿದು ಮಿಕ್ಸ್ ಮಾಡ್ಕೊತಿದ್ದೀನಿ. ನೀರು ಒಮ್ಮೆನೇ ಹಾಕೋಕ್ಕೋಗ್ಬಾರ್ದು, ತರಕಾರಿ ಕೂಡ ಇಲ್ಲಿ ನೀರು ಬಿಟ್ಕೊಳ್ಳುತ್ತೆ. ಓಕೆ, ನೋಡಿ, ಇದೇ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಓಕೆ, ನೋಡಿ, ಈ ರೀತಿಯಾಗಿ ನಾನು ಕಲ್ಸ್ಕೊಂಡು ನೋಡ್ತಿರ್ಬೋದು. ಅಷ್ಟೇ ಮೀಡಿಯಮ್ ಆಗಿದೆ ಹಿಟ್ಟು ನೋಡ್ತಿರ್ಬೋದು, ಜಾಸ್ತಿ ಗಟ್ಟಿನೂ ಇಲ್ಲ, ಜಾಸ್ತಿ ತಿಳಿನೂ ಇಲ್ಲ ಇದು. ಸೊ ಇವಾಗ ನಾನಿಲ್ಲಿ ಒಂದು 5 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡ್ತೀನಿ ಇದಕ್ಕೆ. ಓಕೆ, ಇವಾಗ ಒಂದು 5 ನಿಮಿಷ ಆಗೋ ತನಕ ರೆಸ್ಟ್ ಮಾಡೋಕ್ಕೆ ಬಿಟ್ಟಿದ್ದ. 5 ನಿಮಿಷ ಆಗಿದೆ. ಇವಾಗ 5 ನಿಮಿಷ ಆದಮೇಲೆ ಮತ್ತೆ ಒಂದು ಸ್ವಲ್ಪ ಹಿಟ್ಟು ಸಾಫ್ಟ್ ಆಗುತ್ತೆ. ಇಷ್ಟಾದ್ರೆ ಸಾಕಾಗುತ್ತೆ. ಇವಾಗ ನೀವಿದು ಬಟ್ಟಿ ಮೇಲೆ ಕೂಡ ತಟ್ಕೋಬೋದು ಅಥವಾ ಡೈರೆಕ್ಟ ತವಾದ ಮೇಲೆ ಕೂಡ ಇದನ್ನು ತಟ್ಕೋಬೋದು. ಇವಾಗ ನಾನಿಲ್ಲೊಂದು ಪ್ಯಾನ್ ಇಟ್ಕೊಂಡಿನಿ. ಪ್ಯಾನಿಗೆ ಒಂದು ಸ್ವಲ್ಪನೇ ಎಣ್ಣೆ ಹಚ್ತಿದ್ದೀನಿ ಮೊದಲಿಗೆ. ಮತ್ತು ಪ್ಯಾನ್ ಕೂಡ ಜಾಸ್ತಿ ಗರಂ ಇಲ್ಲ ಇವಾಗ. ಇದೇ ಟೈಮ್ನಲ್ಲಿ ಇಲ್ಲಿ ನಾವು ಕೈಲಿಂದ ತಟ್ಟಬೇಕಾಗುತ್ತೆ ಈ ರೀತಿ. ಮತ್ತು ಒಂದು ಸ್ವಲ್ಪನೇ ಸೈಡ್ನಲ್ಲಿ ಕಪ್ನಲ್ಲಿ ನಾನು ನೀರು ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಕೈಲಿಂದ ನಮಗೆ ಎಷ್ಟು ತೆಳಗೆ ಬೇಕೋ ಅಷ್ಟು ತೆಳಗೆ ನಾವು ಇದು ತಟ್ಕೋಬೋದು. ಅಥವಾ ನಿಮಗೆ ಈ ರೀತಿ ಕಷ್ಟ ಅನಿಸಿದರೆ ನೀವು ಬಟ್ಟೆ ಮೇಲೆ ಕೂಡ ಇದನ್ನು ನೀವು ತಟ್ಕೋಬೋದು. ಮತ್ತು ನಿಮಗೆ ಎಷ್ಟು ತೆಳಗೆ ಬೇಕೋ ಅಷ್ಟು ತೆಳಗೆ ತಟ್ಕೋಬೋದು ಇದು. ಇವಾಗ ಗ್ಯಾಸ್ ಸ್ಲೋ ಇದೆ. ಸೊ ಇವಾಗ ನೋಡಿ, ಈ ರೀತಿ ಹೋಲ್ ಮಾಡ್ಕೊತಿದ್ದೀನಿ. ಓಕೆ, ಇವಾಗ ಒಂದು 2 ನಿಮಿಷ ಆಗೋ ತನಕ ಇದಕ್ಕೆ ಸ್ಲೋ ಗ್ಯಾಸ್ನಲ್ಲಿ ಬಿಡ್ತಿದ್ದೀನಿ. ಅಥವಾ ಮೇಲೆ ಡ್ರೈ ಆಗೋ ತನಕ ಇದಕ್ಕೆ ಮುಚ್ಚಿಟ್ರೆ ಸಾಕಾಗುತ್ತೆ. ಇವಾಗ ಡ್ರೈ ಆಗಿದೆ. ಡ್ರೈ ಆದಮೇಲೆ ಮತ್ತೆ ಮೇಲೆ ಒಂದು ಸ್ವಲ್ಪನೇ ಎಣ್ಣೆ ಹಚ್ಚಿ ಇದನ್ನು ಉಲ್ಟಾ ಹಾಕ್ಕೊತಿದ್ದೀನಿ.
ಓಕೆ ನೋಡಿ, ಇದನ್ನು ಉಲ್ಟಾ ಹಾಕೊಂಡು ಮತ್ತೆ ಕೆಳಗಡೆ ಕೆಂಪಾಗೋ ತನಕ ಇದನ್ನು ನಾನು ಬೇಯಿಸ್ಕೊತಿದ್ದೀನಿ. ಗ್ಯಾಸ್ ಮೀಡಿಯಮ್ ಆಗಿದೆ. ಓಕೆ ನೋಡಿ, ಕೆಳಗಡೆ ಕೂಡ ಬೆಂದಿದೆ ಅಂತ ಚೆಕ್ ಮಾಡ್ತಿದ್ದೀನಿ ನಾನು. ವಾವ್, ನೋಡಿ ಎಷ್ಟು ಸರಿಯಾಗಿ ಕಲರ್ ಬಂದಿದೆ. ಸೊ ತಿನ್ನೋಕ್ಕೆ ತುಂಬಾ ರುಚಿಯಾಗಿರುತ್ತೆ ಇದು. ಮತ್ತು ಮೇನ್ ಪಾಯಿಂಟ್ ತುಂಬಾ ಆರೋಗ್ಯಕರವಾಗಿರುವಂತಹ ರೆಸಿಪಿ ಕೂಡ. ಮತ್ತು ಝಟ್ಪಟ್ನಲ್ಲಿ ತಯಾರು ಮಾಡ್ಕೋಬೋದು. ಇದಕ್ಕೆ ಈನೋ ಬೇಡ, ಸೋಡಾ ಬೇಡ. ಇನ್ನೊಂದು ತಟ್ಟಿದ್ದೀನಿ ನಾನು ಅದೇ ರೀತಿ ತಟ್ಟಿ ಈ ರೀತಿ ಮೇಲೆ ಒಂದು ಸ್ವಲ್ಪ ಮೇಲೆ ಎಳ್ಳು ಹಾಕ್ಕೊತಿದ್ದೀನಿ, ಬಿಳಿ ಎಳ್ಳು. ಈ ರೀತಿ ಬಿಳಿ ಎಳ್ಳು ಹಾಕ್ಕೊಂಡ್ರೆ ಇನ್ನಷ್ಟು ರುಚಿಯಾಗುತ್ತೆ ಇದರ ಟೇಸ್ಟು. ಓಕೆ, ಇದನ್ನು ಕೂಡ ಅಷ್ಟೇ ಎರಡು ಕಡೆಗೆ ಎಣ್ಣೆ ಹಚ್ಕೊಂಡು ಬೇಯಿಸ್ಕೊತಿದ್ದೀನಿ. ಓಕೆ ನೋಡಿ, ನಮ್ಮ ರುಚಿಯಾಗಿರುವಂತಹ ಆರೋಗ್ಯಕರವಾಗಿರುವಂತಹ ಸಜ್ಜೆ ಹಿಟ್ಟಿನ ಥಾಲಿಪೀಠ ತಯಾರಾಗಿದೆ. ಬಿಸಿ ಬಿಸಿ ಇರುವಾಗ ಮೇಲೆ ಒಂದು ಸ್ವಲ್ಪನೇ ತುಪ್ಪ ಹಾಕ್ಕೊಂಡು ತಿಂದು ನೋಡಿ, ಆಹಾ, ನನಗಂತೂ ಬಾಯಲ್ಲಿ ನೀರು ಬರುತ್ತಿದೆ, ತುಂಬಾ ರುಚಿಯಾಗಿ ಬಂದಿದೆ. ಮತ್ತು ಹಿಟ್ಟಿನಲ್ಲಿ ಕೂಡ ಸ್ವಲ್ಪನೇ ಉಪ್ಪು ಖಾರನ ಜಾಸ್ತಿ ಹಾಕ್ಕೊಳ್ಳಿ. ಸೊ ಬಿಸಿ ಬಿಸಿ ಇರುವಾಗ ಜಸ್ಟ್ ತುಪ್ಪ ಹಾಕ್ಕೊಂಡು ಕೂಡ ಇದನ್ನು ನೀವು ತಿನ್ಬೋದು. ಓಕೆ, ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದು ಮರಿಬಾರ್ದು. ಹಾಗೆ ನಿಮ್ಮ ಅಭಿಪ್ರಾಯ ನನಗೆ ಕಮೆಂಟ್ ಮಾಡಿ ತಿಳಿಸಿ.